ನನ್ನ ಹೆಸರು ಆರ್ ಸವಿತಾ, ಭರತನಾಟ್ಯ ಕಲಾವಿದೆ. ದಕ್ಷಿಣ ಭಾರತದ ನಾಟ್ಯ ಕಲೆಗಳಲ್ಲಿ ಭರತನಾಟ್ಯ ಒಂದು ಪ್ರಮುಖವಾದ ಪಾರಂಪರಿಕ ಕಲೆ. ಇದು ಎಲ್ಲ ಡ್ಯಾನ್ಸ್ಗಳ ರೀತಿ ಅಲ್ಲ. ಇದನ್ನು ಕಲಿಬೇಕಾದ್ರೆ ತಪಸ್ಸನ್ನೇ ಮಾಡಬೇಕಾಗಿರುತ್ತೆ. ಇದನ್ನು ಅನೇಕ ಅಡವುಗಳು ಕಲಿಯೋದರ ಮುಖಾಂತರ ಈ ಭರತನಾಟ್ಯವನ್ನು ಕಲಿಬೇಕಾಗುತ್ತೆ. ಇದನ್ನು ಎಲ್ಲೋ ಹೋಗಿ ಕಲಿತೀವಿ ಅಂದರೆ ಆಗೋದಿಲ್ಲ. ಇದನ್ನು ಗುರುಗಳಿಂದ ಕಲಿಬೇಕಾಗುತ್ತೆ. ಗುರುಗಳು ಏನು ಹೇಳ್ಕೊಡ್ತಾರೆ ಅದನ್ನು ಪಾಲಿಸೋದ್ರಿಂದ ಪರಿಶುದ್ಧವಾದ ಮತ್ತು ಶುದ್ಧವಾದ ಒಂದು ಭರತನಾಟ್ಯವನ್ನು ಕಲಿಯೋದಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ಇದು ನಮ್ಮ ಮಕ್ಕಳನ್ನ ಕಲಿಯೋದ್ರಿಂದ ಇದು ದೇಶ ವಿದೇಶಗಳಲ್ಲಿ ಇದು ಹೆಸರನ್ನ ಮಾಡಿರೋದ್ರಿಂದ ಇವರಿಗೆ ಅನೇಕ ಅವಕಾಶಗಳು ಸಿಗುತ್ತೆ. ತನ್ನನ್ನು ಗುರುತಿಸ್ಕೊಳ್ಳೋದಕ್ಕೆ ಒಂದು ಅವಕಾಶಗಳು ಸಿಗುತ್ತೆ. ಇದು ಇಲ್ಲೇ ಅಷ್ಟೇ ಅಲ್ಲ, ದೇಶ ವಿದೇಶಗಳಲ್ಲಿ ಇದಕ್ಕೆ ಮನ್ನಣೆ ಇದೆ, ಒಂದು ಗೌರವವಾದ ಸ್ಥಾನ ಇದೆ. ಯಾವುದೋ ಒಂದು ಡ್ಯಾನ್ಸ್ ಮಾಡಿದ್ರೆ ಅಷ್ಟು ಗೌರವ ಸಿಗಲ್ಲ, ಆದರೆ ಭರತನಾಟ್ಯವನ್ನು ಮಾಡೋದ್ರಿಂದ ಅದು ಒಂದು ಗೌರವ ಸಿಗುತ್ತೆ. ಮತ್ತು ಇದನ್ನು ಭರತನಾಟ್ಯವನ್ನು ನಿರಂತರವಾಗಿ ಅಭ್ಯಾಸ ಮಾಡೋದ್ರಿಂದ ಅದು ಒಂದು ಶಿಸ್ತನ್ನು ಕಲಿಸುತ್ತೆ, ಶಿಸ್ತುಬದ್ಧ ಜೀವನವನ್ನು ಕಲಿಸುತ್ತೆ. ಮತ್ತು ಇದನ್ನು ಯಾವುದೇ ರೀತಿ ಡ್ಯಾನ್ಸನ್ನು ಮಾಡಬೇಕಾದ್ರೆ ಉಡುಪುಗಳು ಅಷ್ಟೇ ಸರಿಯಾಗಿರೋದಿಲ್ಲ. ಆದರೆ ಭರತನಾಟ್ಯಕ್ಕೆ ತನ್ನದೇ ಆದ ಗೌರವಯುತವಾದ ಒಂದು ಉಡುಪಿರುತ್ತೆ. ಅದನ್ನು ಉಡುಪನ್ನು ಧರಿಸ್ಕೊಂಡು ಈ ಸ್ಟೇಜಲ್ಲಿ ಒಂದು ಕಾರ್ಯಕ್ರಮವನ್ನು ನೀಡೋದ್ರಿಂದ ಇದಕ್ಕೆ ಗೌರವ ಜಾಸ್ತಿ. ಹಾಗಾಗಿ ಇದನ್ನು ಕಲಿಬೇಕಾದ್ರೆ ಅದೊಂದು ಪುಣ್ಯ ಮಾಡಿರಬೇಕು, ತಪಸ್ಸು ಅಂತ ಹೇಳ್ತಾರೆ. ಆ ಒಂದು ಆಪರ್ಚುನಿಟಿ, ಅವಕಾಶವನ್ನು ಕೊಡಬೇಕಂತೇಳಿ ನಾಡದೇವಿ ಜನಪರ ವೇದಿಕೆ ವತಿಯಿಂದ ಇದೇ ಸಿದ್ದಾಪುರದಲ್ಲಿ ಇದೇ ಪ್ರಥಮ ಬಾರಿಗೆ ಭರತನಾಟ್ಯ ತರಬೇತಿ ಬೇಸಿಗೆ ಶಿಬಿರವನ್ನು ಗಂಗಾಂಬಿಕೆ ದೇವಸ್ಥಾನ ಸಭಾಭವನ ಸಿದ್ದಾಪುರದಲ್ಲಿ 13/4/2025ರಿಂದ ಮೇ ಕೊನೆಯವರೆಗೂ ಈ ಒಂದು ತರಬೇತಿ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಇದು ಕೆಲವೇ ಸೀಟುಗಳಿಗೆ ಮಾತ್ರ ಅವಕಾಶಗಳು ಇರೋದ್ರಿಂದ ಮೊದಲು ಬಂದವರಿಗೆ ಆದ್ಯತೆ ಇರುತ್ತೆ. ಹಾಗಾಗಿ ಇಂಥ ಒಂದು ಅವಕಾಶವನ್ನು ತಾವೆಲ್ಲರೂ ಸದುಪಯೋಗವನ್ನು ಪಡಿಸಿಕೊಂಡು ಹೆಚ್ಚಿನದಾಗಿ ಬಂದು ಈ ಒಂದು ತರಬೇತಿ ಶಿಬಿರದಲ್ಲಿ ಮಕ್ಕಳನ್ನು ಸೇರಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ಭರತನಾಟ್ಯವನ್ನು ನಿರಂತರವಾಗಿ ಅಭ್ಯಾಸ ಮಾಡೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಅನೇಕ ಬದಲಾವಣೆಗಳನ್ನು ಕಾಣ್ಬೋದು, ಅನೇಕ ಬೆನಿಫಿಟ್ಸ್ಗಳು, ಲಾಭಗಳನ್ನು ನಾವು ಇದರಲ್ಲಿ ಪಡ್ಕೋಬೋದು. ಈ ಅಡವುಗಳನ್ನು ಮಾಡ್ತಾ ಇರ್ತೀವಿ ಅಂತ ಹೇಳಿದ್ರೆ ಇದರಲ್ಲಿ ನಾವು ಬ್ರೀತಿಂಗನ್ನು ಕಂಟ್ರೋಲ್ ಮಾಡೋದ್ರಿಂದ ನಮ್ಮ ಉಸಿರಾಟದಲ್ಲಿ ಏನಾಗುತ್ತೆ, ಒಂದು ಚೈತನ್ಯ ಬರುತ್ತೆ. ಉಸಿರಾಟವನ್ನು ಕಂಟ್ರೋಲ್ ಮಾಡೋದು ಅದೊಂದು ನಮಗೆ ಒಂದು ಅಭ್ಯಾಸ ಆಗುತ್ತೆ. ಮತ್ತು ಇಲ್ಲಿ ಅಡವುಗಳನ್ನು ಮಾಡ್ತಾ ಇರಬೇಕಾದ್ರೆ ನಮ್ಮ ಕೈ, ಕಾಲು, ಕಣ್ಣು ಮತ್ತು ದೇಹದ ಎಲ್ಲ ಭಾಗಗಳು ಇದರಲ್ಲಿ ನಿರಂತರವಾಗಿ ಅಭ್ಯಾಸ ಮಾಡೋದ್ರಿಂದ ಎಲ್ಲ ತುಂಬ ಆರೋಗ್ಯವಾಗಿರುತ್ತೆ. ಮುಂದೆ ಈ ಮಕ್ಕಳು ಇವಾಗಲಿಂದನೇ ಭರತನಾಟ್ಯವನ್ನು ಅಭ್ಯಾಸ ಮಾಡ್ತಾ ಹೋದರೆ ಮುಂದೆ ಅವ್ರಿಗೆ ಯಾವತ್ತೂ ಕಾಲು ನೋವು ಬರೋದಾಗಲಿ, ಕಣ್ಣಿನ ಸಮಸ್ಯೆ ಆಗಲಿ, ಯಾವುದೇ ಹೆಲ್ತ್ ಇಶ್ಯೂಸ್ಗಳು ಬರೋದಿಲ್ಲ. ಮತ್ತು ಇದನ್ನು ಎರ್ರಾಬಿರ್ರಿ ಹೇಗೆ ಕುಣಿಯೋಕ್ಕಾಗಲ್ಲ. ಇದಕ್ಕೊಂದು ಶಿಸ್ತುಬದ್ಧವಾದ ರೀತಿಯಲ್ಲೇ ಈ ಭರತನಾಟ್ಯವನ್ನು ಮಾಡೋದ್ರಿಂದ ಯಾವುದು ಹೆಲ್ತು ತುಂಬ ಚೆನ್ನಾಗಿರುತ್ತೆ, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಮುಂದೆ ಮಕ್ಕಳಿಗೆ ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಹಾಗಾಗಿ ಈ ಒಂದು ಭರತನಾಟ್ಯವನ್ನು ನಿರಂತರವಾಗಿ ಅಭ್ಯಾಸ ಮಾಡಬೇಕು ಅನ್ನೋದು ನನ್ನ ಸಲಹೆ.